ಸರಳ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ಒಬ್ರು ಪೇರೆಂಟ್ಸ್ ಕೇಳಿದ್ರು, ಮೇಡಮ್ ನಾವು ಸ್ಕೂಲ್ ಅನ್ನ ಚೇಂಜ್ ಮಾಡಿದ್ವಿ, ಸೊ ಟಿ ಸಿ ತಗೊಂಡಿದ್ವಿ, ಅಲ್ಲಿ SATS ನಂಬರ್ಸ್ ಮತ್ತೆ PEN number ಅಂದ್ರೆ ಈ ಕೊಡಕ್ ಕೇಳಿದ್ರು. ನಮ್ಗೆ ಅದ್ರ ಬಗ್ಗೆ ಅಷ್ಟೊಂದು ಕೊಟ್ವಿ, ಬಟ್ ಅದ್ ಯಾಕೆ ಬೇಕು, ಹಂಗಂದ್ರೆ ಏನು, ಆ, ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ತಿಳಿಸೋದಕ್ಕಾಗತ್ತಾ ಅಂತ ಕಮೆಂಟ್ ಮಾಡಿದ್ರು. ಸೊ ಹಾಗಾಗಿ ಇದು ಕೇವಲ ಒಬ್ರಿಗಂತಲ್ಲ, ಮಕ್ಕಳನ್ನ ಸ್ಕೂಲಿಗೆ ಸೇರಿಸೋರು ಈ ವಿಷಯವನ್ನ ತಿಳ್ಕೊಂಡಿದ್ರೆ ಒಳ್ಳೇದು. ಏನದು SATS ನಂಬರ್ ಅಂದ್ರೆ, ಯಾಕೆ ತಗೊಂತಾರೆ, ಗೌರ್ಮೆಂಟ್ ಅದು ಏನ್ ರೂಲ್ಸ್ ಗಳನ್ನ ಮಾಡಿದೆ ಅಂತ ನಿಮ್ಮ ತಲೆಯಲ್ಲಿ ವಿಷಯಗಳು ಇರಬಹುದು. ಸೊ ಹಾಗಾಗಿ ಹೇಳ್ತೀನಿ ಇಷ್ಟೇ. ನಮ್ಮ ಟೈಮಲ್ಲಿ ಏನ್ ಮಾಡ್ತಿದ್ರು, ನಾವು ಸ್ಕೂಲಿಗೆ ಸೇರಿದಾಗ ನಮ್ಮ ಹುಟ್ಟಿದ ದಿನಾಂಕ, ತಂದೆ ತಾಯಿ ಯಾವ ವರ್ಷ ಸೇರ್ಕೊಂಡು ಯಾವಾಗ ಸ್ಕೂಲ್ ಬಿಟ್ವಿ ಎಲ್ಲದನ್ನ ಒಂದು ಬುಕ್ಕಲ್ಲಿ ಬರ್ದು ಮೇಂಟೈನ್ ಮಾಡ್ತಿದ್ರು. ಬಟ್ ಅದನ್ನ ತುಂಬಾ ವರ್ಷಗಳು ಇಡೋದು ಸ್ವಲ್ಪ ಕಷ್ಟ ಆಗೋದು. ಏನಾಗುತ್ತೆ, ಬುಕ್ಸ್ ಬರ್ದಿದ್ದೆಲ್ಲ ಅಳಿಸೋಗುತ್ತೆ, ಹಾಳಾಗುತ್ತೆ, ಆ information ತೆಗೆಯೋದು ಕಷ್ಟ ಆಗ್ತಿತ್ತು. ಸೊ ಹಾಗಾಗಿ ಇವಾಗ ಕಂಪ್ಯೂಟರ್ ಬಂತು, ಅದರಲ್ಲಿ ಸ್ಟೋರ್ ಮಾಡ್ಕೊಂತಿದ್ದಾರೆ. ಕಂಪ್ಯೂಟರ್ ಅಲ್ಲಿ ವಿವರವನ್ನ ಸ್ಟೋರ್ ಮಾಡ್ಕೊಳ್ಳೋದು ಕರೆಕ್ಟು. SATS ನಂಬರ್ ಅಂದ್ರೆ ಏನು, ಮತ್ತೆ PEN number ಅಂದ್ರೆ ಏನು, ಯಾಕೆ ಎರಡೆರಡುಗಳಿದೆ, ಅದರಲ್ಲಿ ಮಗುವಿನ ಪೂರ್ತಿ ವಿವರವನ್ನ ಆ ಒಂದು ಪೋರ್ಟಲ್ ಅಲ್ಲಿ ಸೇವ್ ಮಾಡಿ ಇಡ್ತಾರೆ. ಏನಂತ ಹೇಳಿದ್ರೆ, SATS ನಂಬರ್ ಅಂತಂದ್ರೆ ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ. ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂದ್ರೆ ಸ್ಟೂಡೆಂಟಿನ ಪ್ರತಿಯೊಂದು ವಿಷಯ, ಮಗು ಯಾವಾಗ ಜನನ, ತಂದೆ ತಾಯಿ ವಿಷಯ, ಅದರ marks ಇರಬಹುದು, ಹಾಗೆ ಅಟೆಂಡೆನ್ಸ್ ಇರಬಹುದು, ಯಾವ ಇಯರ್ ತಮ್ಮ ಸ್ಕೂಲಿಗೆ ಜಾಯ್ನ್ ಆಗಿದೆ, ಸ್ಕೂಲ್ ನೇಮು, ಪ್ರತಿಯೊಂದು ಪಿನ್ ಟು ಪಿನ್ ಡೀಟೇಲು ಅದರಲ್ಲಿ ಸೇವ್ ಮಾಡ್ತಾ ಇರ್ತಾರೆ. ಈಗ ನಮ್ಗೆ ಸ್ಕೂಲ್ ಚೇಂಜ್ ಆಯ್ತು, ಸೊ ಅವಾಗ ಏನ್ ಮಾಡಬಹುದು, ಅದೇ SATS ನಂಬರ್ ನ ಮತ್ತೊಂದು ಸ್ಕೂಲ್ ಅವ್ರು ತಗೊಂತಾರೆ, ಅದು ಕಂಟಿನ್ಯೂ ಆಗತ್ತೆ. ಸೊ ಇದರಿಂದ ಏನ್ ಉಪಯೋಗ ಅಂತ ನೀವು ಕೇಳಿದ್ರೆ, ಉಪಯೋಗ ಇಷ್ಟೇ, ಒಂದು ಪರ್ಫೆಕ್ಟ್ ಆಗಿ ಮಗುವಿನ ಪೂರ್ತಿ ಜಾತಕ ಅಂತ ಹೇಳ್ಬಹುದಲ್ವಾ. ಸೊ ಜಾತಕ ಆ ಒಂದು ಪೋರ್ಟಲ್ ಅಲ್ಲಿ ಸೇವ್ ಆಗತ್ತೆ. ಮಗುವಿನ ಏಜು, ಕ್ಲಾಸು, ಅವನ ಸ್ಕೂಲು ಪೂರ್ತಿ ಡೀಟೇಲ್. ಶಾಲೆ ಬದಲಾಯಿಸಿದ್ರು ಕೂಡ ಆ ನಂಬರು ಸೇಮ್ ಇರುತ್ತೆ, ಏನು ಚೇಂಜಸ್ ಆಗೋದಿಲ್ಲ. ಇದೊಂದು ಒಳ್ಳೇದೇ ಅನ್ಕೊಳ್ಳಿ. ಮಗುವಿನ ಪೂರ್ತಿ ಡೀಟೇಲ್ ಒಂದೇ ಕಡೆ ಸೇವ್ ಆಗೋದು. ಇದಾಯ್ತು. ಹಾಗೆ ಇದನ್ನ ನಾವು ಚೆಕ್ ಮಾಡ್ಬೇಕು ಮೇಡಮ್, ಏನಾದ್ರೂ ಆಗತ್ತಾ ಅಂತ ಕೇಳಿದ್ರೆ ಖಂಡಿತ ನಾವು ಚೆಕ್ ಮಾಡ್ಕೋಬಹುದು. ಹೇಗೆ ಅಂತಂದ್ರೆ, ನೀವು ಸ್ಕೂಲಿನ ಅಲ್ಲಿ ರಿಸೆಪ್ಷನಿಸ್ಟ್ ಹತ್ರ ಕೇಳಬಹುದು, ಇಲ್ಲ ನೀವು ಒಂದು ಪೋರ್ಟಲ್ ಇರುತ್ತೆ, ಏನು ಅಂತ ಹೇಳಿದ್ರೆ ಅಫಿಷಿಯಲ್ ವೆಬ್ಸೈಟ್ ಇದೆ, ಯಾವ್ದು ಅಂದ್ರೆ sats dot Karnataka dot government dot in ಅಂತ. ಆ ವೆಬ್ಸೈಟ್ ಹೋದ್ರೆ ನೀವಲ್ಲಿ SATS ನಂಬರ್ನ ಹುಡುಕಿ ನಿಮ್ಮ ಮಗುವಿನ ಡೀಟೇಲ್ ಅನ್ನ ತಿಳ್ಕೋಬಹುದು. ಇನ್ನೊಂದು, ಆ ಮಗುವಿನ ಅಂಕಪಟ್ಟಿ ಇರುತ್ತಲ್ಲ, marks ಕಾರ್ಡ್, ಅದ್ರಲ್ಲೂ ಕೂಡ ಅದನ್ನ ಮೆನ್ಷನ್ ಮಾಡಿ ಇಡ್ತಾರೆ. ಇದಿಷ್ಟು SATS ಬಗ್ಗೆ ಇರುವಂತ information. ಓಕೆ, ಟೋಟಲ್ ಆಗಿ ಮಗುವಿನ ಜಾತಕ ಅಂತ ಅನ್ಕೊಳ್ಳಿ. ಓಕೆ, ಈಗ ಸರಿ, ಇದು ಆಯ್ತು. ಪಿನ್ ನಂಬರ್ ಏನು, P E N ಏನು, ಅದನ್ನ ಯಾಕೆ ತಗೊಂತಿದ್ದಾರೆ ಅಂತ ನಿಮಗ್ ಕನ್ಫ್ಯೂಷನ್ ಆಗಿದೆ. ಕರೆಕ್ಟ್, ನಾನ್ ಹೇಳ, PEN number ಅಂದ್ರೆ ಪರ್ಮನೆಂಟ್ education ನಂಬರ್ ಅಂತೆ.
ಅಲ್ಲಿ SATS ನಂಬರ್ ಆಯ್ತು, ಇಲ್ಲಿ ಪರ್ಮನೆಂಟ್ education ನಂಬರ್. ಓಕೆ, ಇದ್ರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಸೇಮ್ ಅದೇ ಹೇಳ್ತಾರಲ್ಲ, ಅಳಿಯ ಅಲ್ಲ ಮಗಳ ಗಂಡ. ಓಕೆ, ಅಲ್ಲಿ ಏನ್ ದಾಖಲಾತಿಗಳನ್ನ ಮಗುವಿನ ತುಂಬಿಸ್ತಾರೋ, ಏನ್ ಡೀಟೇಲ್ಸ್ ಆಗಿರುತ್ತೋ ಅದಷ್ಟು ಕೂಡ ಇಲ್ಲೂ ಇರುತ್ತೆ. ಇದನ್ನ education I D ಅಂತ ಹೇಳಿ ಅನ್ಕೋಬಹುದು ನಾವು. education ಒಂದು I D ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಮಗುವಿನ I D ಹೇಳ್ತೀನಿ ನೋಡಿ, ಒಂದು ಉದಾಹರಣೆಗೆ ಕರ್ನಾಟಕದಲ್ವಾ K A two thousand twenty five one two three four five ಅಂದ್ರೆ ಇದು ಪರ್ಮನೆಂಟ್, ಇದೇ ನಂಬರ್ ಇರುತ್ತೆ. ಓಕೆ, ಶಾಲೆ ಬದಲಾಯಿಸಿದ್ರು ಕೂಡ ನಾವು ಟ್ರ್ಯಾಕ್ ಮಾಡಬಹುದು. ಇದರಿಂದ ಏನ್ ಉಪಯೋಗ ಆಗತ್ತಂದ್ರೆ, ಈಗ ಸ್ಕೂಲ್ ಬಿಟ್ಟಿರ್ತಾರೆ ಮಕ್ಕಳು, ಮಧ್ಯದಲ್ಲಿ ಅವ್ರದ್ದು ಬ್ರೇಕ್ ಆಗುತ್ತೆ ಕೆಲವು ಮಕ್ಕಳು. ಸೊ ಹಾಗಾಗಿ ಇದಿರೋದ್ರಿಂದಾಗಿ ಮಗು ಯಾವ ಸ್ಕೂಲ್ ಬಿಟ್ಟರಾಗಿರ್ಬೋದು, ಮಧ್ಯದಲ್ಲಿ education ನಿಲ್ಲಿಸಿದಾಗ ಸ್ವಲ್ಪ ಟ್ರ್ಯಾಕ್ ಮಾಡೋದಕ್ಕೆ ಈಸಿ ಆಗುತ್ತೆ. ಒಳ್ಳೇದು, ಏನ್ ಸಮಸ್ಯೆ ಇಲ್ಲ. ಆದ್ರೆ ಸಮಸ್ಯೆ ಏನು ಅಂದ್ರೆ ಎರಡೆರಡು ಯಾಕೆ ಬೇಕು, ಎರಡು ಮೂರಲ್ಲಿ ಯಾಕೆ ಬೇಕು ಅಂತ. ಒಂದು ಎರಡು ಪರ್ಮನೆಂಟ್ I D ಇದ್ರೆ ಸಾಕಾಗತ್ತೆ ಅನ್ಸುತ್ತೆ. ಬಟ್ ಗವರ್ಮೆಂಟ್ ರೂಲ್ಸ್ ಅವ್ರು ಹೇಗ್ ಬೇಕೋ ಹಾಗೆ ಮಾಡಬಹುದು. ಅದನ್ನ ನಾವು ಶಿರಸ ತಲೆಬಾಗಿ ಏನ್ ಮಾಡ್ಕೋಬೇಕು, ತಗೋಬೇಕು, ಅದನ್ನೆಲ್ಲ ಡೀಟೇಲ್ ಕೊಡ್ಬೇಕು. ಓಕೆ, ಇದನ್ನ education ಡಿಪಾರ್ಟ್ಮೆಂಟ್ ಅಂದ್ರೆ ಶಿಕ್ಷಣ ಇಲಾಖೆ ಇದನ್ನೆಲ್ಲ ಜವಾಬ್ದಾರಿನ ವಹಿಸ್ಕೊಡುತ್ತೆ ಸ್ಕೂಲ್ನವ್ರಿಗೆ, ಗವರ್ಮೆಂಟ್ ಅಥವಾ ಶಿಕ್ಷಣ ಇಲಾಖೆ. ಇದು ಸ್ಕೂಲ್ ಟ್ರಾನ್ಸ್ಫರ್ ಆದಾಗೆಲ್ಲ ಹೆಲ್ಪ್ ಆಗುತ್ತೆ. ಒಂದ್ ಕಡೆ ಡೀಟೇಲು, ಇನ್ನೊಂದ್ ಕಡೆ ಅವರು ಸಿಸ್ಟಮ್ ಅಲ್ಲೇನೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕೆ ತುಂಬಾ ಸರಳ, ಸುಲಭ. ಇದಿಷ್ಟು ಇದ್ರ ಬಗ್ಗೆ ಇರುವಂತದ್ದು.
ಆ ಕೊನೆಯದಾಗಿ ಹೇಳ್ಬೇಕು ಅಂತಂದ್ರೆ, ನಾನು ಈ ಕಮೆಂಟ್ ಗಳನ್ನ ಯಾಕೆ ತಗೊಂಡು ವಿಡಿಯೋವನ್ನ ಮಾಡ್ತಿದ್ದೀನಿ ಅಂದ್ರೆ, ನನ್ಗೇನ್ ಬೇಕೋ ನಾನ್ ನಿಮಗ ಆ ವಿಡಿಯೋವನ್ನ ಕಳ್ಸೋದಕ್ಕೆ ಕೊಡೋದಕ್ಕಿಂತ ಮೊದ್ಲು ನಿಮ್ಗೇನ್ ನೀಡಿದೆ, ನಿಮ್ಗೇನ್ ಏನಾದ್ರೂ ಪ್ರಶ್ನೆಗಳಿದ್ರೆ ಅದಕ್ಕೆ ಉತ್ತರ ನಾನ್ ಕೊಟ್ರೆ ಅದು ಸಾರ್ಥಕತೆ ಅನ್ಸ್ಕೊಳುತ್ತೆ. ಸೊ ಹಾಗಾಗಿ ನಾನು ಕಮೆಂಟ್ ಅನ್ನ ಓದಿ ಆ ಯಾರ್ಯಾರಿಗೆ ಯಾವ ಯಾವ ವಿಷಯದ ಬಗ್ಗೆ ಡೌಟ್ ಇದೆ, ಸಾಧ್ಯವಾದಷ್ಟು ಮಟ್ಟು ನನ್ನ ನಾಲೆಜ್ ಅಲ್ಲಿ ಬರುವಷ್ಟು ವಿಷಯವನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಹಾಗೆ ಒಂದ್ ವೇಳೆ ನನ್ಗೆ ಆ ನಾಲೆಜ್ ಇಲ್ಲ ಅಂತಂದ್ರೆ ನಾನು ಆ ನಾಲೆಜ್ ಅನ್ನ ಆದಷ್ಟು ಪಡ್ಕೊಂಡು ಹೇಳೋ ಪ್ರಯತ್ನವನ್ನ ಮಾಡ್ತೀನಿ. ಅದರಿಂದ ನಿಮ್ಗೆ ಹೆಲ್ಪ್ ಆಗತ್ತೆ ಅನ್ನೋ ಒಂದೇ ಉದ್ದೇಶ. ಓಕೆ, ಕಲಿಕೆಯನ್ನ ಯಾವತ್ತೂ ನಿಲ್ಲಿಸ್ಬೇಡಿ. ಮಕ್ಕಳ ಬಗ್ಗೆ ಎಷ್ಟು ಸಾಧ್ಯವೋ, ಮಕ್ಕಳಿಗೆ ಸಂಬಂಧಪಟ್ಟಂತ ವಿಡಿಯೋಗಳು ಎಷ್ಟು ಇದೆಯೋ ಅಷ್ಟನ್ನು ತಿಳ್ಕೊಳ್ಳಿ. ಯಾಕಂದ್ರೆ ಮಗುವಿನ ಒಂದು ದೊಡ್ಡ ಸ್ಕೂಲಿಗೆ ಸೇರಿಸ್ಬಿಟ್ಟು ನಮ್ಮ ಜವಾಬ್ದಾರಿಯನ್ನ ಕಳ್ಕೊಳ್ಳೋದು ಉತ್ತಮ ಪೇರೆಂಟಿಂಗ್ ಆಗೋದೇ ಇಲ್ಲ. ಮಗುವಿನ ಪ್ರತಿಯೊಂದು ಅವರ ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಓವರ್ ಆಲ್ ಅವ್ರ ಬಗ್ಗೆ ತಿಳ್ಕೊಳ್ಳೋದು ಅಗತ್ಯ ಆಗತ್ತೆ, ಅನಿವಾರ್ಯ ಕೂಡ ಇಂದಿನ ಜಾಯಮಾನದಲ್ಲಿ. ಸೊ ಹಾಗಾಗಿ ನನ್ನ ವಿಡಿಯೋವನ್ನ ನಾನು ನೋಡ್ಬೇಕಂತ ನಾನು ಖಂಡಿತ ಎಲ್ಲೂ ನಿಮ್ಗೆ ಹೇಳೋದಿಲ್ಲ. ಮಕ್ಕಳಿಗೆ ಸಂಬಂಧಪಟ್ಟಂತಹ ಒಳ್ಳೆ ವಿಡಿಯೋಗಳು ಯಾವುದೇ ಮೂಲೆಯಲ್ಲಿದ್ರೆ, ಯಾವುದೇ ಭಾಷೆಯಲ್ಲಿದ್ರು ಕೂಡ ತಿಳ್ಕೊಳ್ಳಿ. ನಮ್ಮಿಂದ ಏನಾದ್ರೂ ತಪ್ಪಾಗ್ತಿದ್ರೆ ಅದನ್ನ ಬದಲಾಯಿಸ್ಕೊಳ್ಳೋಣ.
ಯಾಕಂದ್ರೆ ಮುಂದಿನ ಭವಿಷ್ಯ ನಮ್ಮ ಮಕ್ಕಳು. ಆ ಮಕ್ಕಳ ಭವಿಷ್ಯ ಉಜ್ವಲವಾಗಬೇಕಂದ್ರೆ ನಾವು ಮೊದ್ಲು ನಾಲೆಜ್ ಅನ್ನ ಪಡ್ಕೋಬೇಕು. ಯಾಕಂದ್ರೆ ಹುಟ್ಟಿಂದ ಎಲ್ರೂ ಎಲ್ಲವನ್ನ ತಿಳ್ಕೊಳ್ಳೋ ತಿಳ್ಕೊಳಕ್ ಸಾಧ್ಯನೇ ಇಲ್ಲ. ಈಗ ನಾನು ನಾನು ನನಗ್ ತಿಳಿದ ವಿಷಯವನ್ನ ಮಾತಾಡ್ತಿದ್ದೇನೆ ಅಂದ್ರೆ ಅದು ಇನ್ಯಾವುದೋ ಮೂಲದಿಂದ ನಾನು ಪಡ್ಕೊಂತೀನಿ. ಯಾಕಂದ್ರೆ ಹುಟ್ಟಿನಿಂದ ಎಲ್ಲರೂ ನಾಲೆಜ್ ಅನ್ನ ಪಡ್ಕೊಂಡ್ ಬರಲ್ಲ. ಆದ್ರೆ ನಾಲೆಜ್ ಅನ್ನ ಎಲ್ಲಿಂದ ಪಡಿತೀವಿ, ಹೇಗೆ ಪಡಿತೀವಿ, ಅದನ್ನ ನಾನು ಹೇಗೆ ನಿಮ್ಗೆ ತಿಳಿಸ್ತೀನಿ ಅನ್ನೋದು ಮುಖ್ಯ ಆಗತ್ತೆ. ಸೊ ಹಾಗಾಗಿ ಆ ಇನ್ನೇನಾದ್ರು ವಿಷಯ ಇದ್ರೆ ಕಮೆಂಟ್ ಮಾಡಿ. ಹಾಗೆ ಇನ್ನೊಂದು, ತುಂಬಾ ಜನ ಕಮೆಂಟ್ ಮಾಡ್ತಾರೆ ಏನು ಅಂತಂದ್ರೆ, ನಾನು ಮಾಡಿರೋ ವಿಡಿಯೋಕ್ಕೆ ಸಂಬಂಧಪಟ್ಟಂತ ಕಮೆಂಟ್ಗಳು ಬಂದ್ರೆ ನನ್ಗೆ ರಿಪೀಟ್ ರಿಪೀಟ್ ಮಾಡಕ್ ಆಗಲ್ಲ. ಯಾಕಂದ್ರೆ ಒಂದು ವಿಡಿಯೋವನ್ನ ಈಗ ಓದಿನ ಬಗ್ಗೆ ಹೇಳಿದೀನಿ ಅಂದ್ರೆ ಮತ್ತೆ ಪುನಃ ಹೆಂಗ್ ಓದ್ಬೇಕು, ಹೇಗ್ ಓದ್ಬೇಕು ಅಂತ ರಿಪೀಟ್ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನೊಂದು ಹಂಡ್ರೆಡ್ ವಿಡಿಯೋಸ್ ಹಾಕಿರ್ಬಹುದು, ಆದ್ರೆ ಪ್ಲೇ ಲಿಸ್ಟ್ ಅಲ್ಲಿ ಹೋಗಿ ಮಕ್ಕಳ ವಿಡಿಯೋನ ಜಾಸ್ತಿ ಇದೆ, ಅಂದ್ರೆ ಮಕ್ಕಳ ಕಲಿಕೆಗೆ ಸಂಬಂಧಪಟ್ಟಂತ ಸುಮಾರು ವಿಡಿಯೋವನ್ನ ಮಾಡಿದೀನಿ. ಸೊ ನಾನು ಟೀಚಿಂಗ್ ಫೀಲ್ಡ್ ಅಲ್ಲಿ ಇರೋದ್ರಿಂದಾಗಿ ನಿಮ್ಗೆ ಯಾವ್ದಾದ್ರು ಡೌಟ್ ಇದ್ರೆ ಮಕ್ಳು ಅಥವಾ ಮಕ್ಳ ಬರವಣಿಗೆನ ಹೇಗ್ ಸುಧಾರಿಸಬಹುದು, ಮಕ್ಳಿಗೆ ಒತ್ತಡದ ಓದನ್ನ ಹೇ ಮಾಡಿದ್ರೆ ಏನ್ ಪರಿಣಾಮ ಆಗತ್ತೆ, ಮತ್ತೆ ಗುಡ್ ಪೇರೆಂಟಿಂಗ್ ಹೇಗ್ ಮಾಡಬಹುದು, ಹಾಗೆ ಮಕ್ಕಳ ಮನ್ಸನ್ನ ಹೇಗ್ ಅರ್ಥ ಮಾಡ್ಕೋಬಹುದು, ಹರಿಹದಯದ ಮಕ್ಕಳುಗಳು ಹೇಗ್ ಬಿಹೇವ್ ಮಾಡ್ತಾರೆ, ಮತ್ತೆ ಒಂದೊಂದು ಸಂದರ್ಭದಲ್ಲಿ ನಾವು ಹೇಗ್ ನಡ್ಕೊಂಡ್ರೆ ಮಕ್ಳು ನಮ್ಮ ಮಾತನ್ನ ಕೇಳ್ತಾರೆ, ಹೀಗೆ ನನಗನ್ಸಿದಂತ ಹತ್ತು ಹಲವು ವಿಷಯಗಳನ್ನ ನಾನು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ದಯವಿಟ್ಟು ತಾವು ನನ್ನ ವಿಡಿಯೋವನ್ನ ನೋಡುವಂತ ವ್ಯೂವರ್ಸ್ ಆ ಪ್ಲೇ ಲಿಸ್ಟ್ಗೆ ಹೋಗಿ ಅಲ್ಲಿ ಹುಡುಕಿ, ಅಲ್ಲೂ ನಿಮ್ಗೆ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ ಅಂದ್ರೆ ನನಗೆ ಮತ್ತೆ ಕಮೆಂಟ್ ಮಾಡಿ. ಖಂಡಿತ ಅದಕ್ಕೂ ಮೀರಿದ information ಅನ್ನ ತರುವ ಒಂದು ಪ್ರಯತ್ನ ಮಾಡ್ತೀನಿ ಅಂತ ನಾನು ಖಂಡಿತ ಹೇಳ್ಬಲ್ಲೆ. ಯಾಕಂದ್ರೆ ಎಲ್ಲವನ್ನ ಎಲ್ಲರೂ ತಿಳಿದಿರೋದಿಲ್ಲ, ನಾನು ಕೂಡ ಅಲ್ಪ ಸ್ವಲ್ಪ ತಿಳಿದಿದ್ದೇನೆ ಅನ್ಕೊಂತೀನಿ, ತಿಳಿಬೇಕಾಗಿರೋದು ಸಾಗರದಷ್ಟಿದೆ. ಓಕೆ, ಹಾಗಾಗಿ ಇವತ್ತು ಇದ್ರ ಬಗ್ಗೆ ಹೇಳಿದೀನಿ. SATS ನಂಬರ್ ಮತ್ತೆ PEN ನಂಬರ್ ಅರ್ಥ ಆಗಿದೆ ಅನ್ಕೊಂತೀನಿ. ಏನಿಲ್ಲ, ಮಗುವಿನ ಒಂದು ಪೂರ್ತಿ ದಾಖಲಾತಿ ಇದ್ರಲ್ಲಿ ಇರುತ್ತೆ. ಓಕೆ, ಇಂಥದ್ದೇನಾದ್ರೂ ಇದ್ರೆ ವಿಷಯಗಳು ನಿಮ್ಗೆ ನನ್ ಜೊತೆ ತಿಳ್ಕೊಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿ. ಓಕೆ, ಸೊ ಇದು ಇಂದಿನ ವಿಡಿಯೋ ಆಗಿರುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಯಾವ ವಿಷಯ ಮಾತಾಡ್ತೀನಿ ಅಂತಂದ್ರೆ, ಮಕ್ಳು ಹೋಮ್ವರ್ಕ್ ಮಾಡೋದಿಲ್ಲ, ಹೋಮ್ವರ್ಕ್ ಮಾಡೋದ್ರಲ್ಲಿ ನಮ್ಮ ಮಕ್ಳು ತುಂಬಾ ಹಿಂದಿದ್ದಾರೆ ಯಾಕೆ ಅಂತ ತುಂಬಾ ಕಮೆಂಟ್ ಬರುತ್ತೆ. ನಮ್ಮ ಮಕ್ಳು ಹೋಮ್ವರ್ಕ್ ಮಾಡದಿರೋದು ಕಾರಣ ಏನು ಅನ್ನೋದನ್ನ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ನೀಟಾಗಿ ತಿಳಿಸ್ಕೊಡ್ತೀನಿ.